ಕೆಟ್ಟ ಲವ್ ಮಾಡಕತ್ತ ಹುಡುಗರು. ಆ ಹುಡುಗಿ ಹ್ಞೂ ಅಂತಂದ್ರ ಚೂರಿ ಹಾಕೋದು, ಚಾಕು ಹಾಕೋದು, ಕಲ್ಲು ಒಗೆಯೋದು. ಮೊನ್ನೆ ಎಲ್ಲ ನೋಡಿರಿ ನೀವು. ಇಂಥ ದರಿದ್ರ ಕೆಲಸ ನಡೆದಾಗ ಆ ಪ್ರೀತಿ ಪ್ರೇಮಕ್ಕೆ ಅರ್ಥ ಇರಂಗಿಲ್ರಿ. ಆದ್ರೂ ಕೂಡ
ಕೇಬಲ್ ಹಾಕ್ರಿ ಇದೊಂದು.
ಮನ್ಯಾಗ ಕೆಲವು ಮಂದಿ ವಿಚಾರ ಮಾಡ್ತಾರ, ಇಷ್ಟು ಪ್ರೀತಿ ಮಾಡ್ತಕ್ಕಂಥ ಹುಡುಗ ನಮ್ಮ ಹುಡುಗಿ ವಿಷಯದಲ್ಲಿ ತ್ರಾಸ. ಎಂತ ಡಿಸ್ಕಷನ್ ನೋಡ್ರಿ. ಅದ್ರಾಗ ಒಬ್ರು, ಏ, ಆ ಹುಡುಗನ ಕೂಡ ಯಾರು ಮಾಡಿಲ್ಲ ನೀವು ಮುಂದೆ ತ್ರಾಸ. ಏ, ಸುಮ್ಕೊಂಡ್ರ. ಹಿಂಗ ಮದುವೆ ಅಂದ್ರೆ ಮಕ್ಕಳ ಆಟ ಅಲ್ರಿ.
ಬೊಂಬೆ ಆಟ.
ಮದುವೆ ಮಾಡುವಾಗ ಒಂದು ಊರು ಬಿಟ್ಟು ನೂರಾರು ಊರು ತಿರುಗ್ತಾರೆ. ಒಬ್ಬ ಹುಡುಗನ ಬಿಟ್ಟು ನೂರಾರು ಹುಡುಗರು ನೋಡ್ತಾರ, ಒಂದು ಹುಡುಗಿಯನ್ನ ಬಿಟ್ಟು ನೂರಾರು ಹುಡುಗಿಯರು ನೋಡ್ತಾರ. ಕಡೆಗೆ ತಮ್ಗೆ ಯಾವ್ದು ಸೆಟ್ ಆಕೈತೋ ಆವಾಗ ಮದುವೆ ಆಕೈತ್ರಿ. ಇನ್ನೊಂದು, ಮದುವೆ ಮಾಡುವಾಗ ಹುಡುಗನ ಬಗ್ಗೆ ಆಗ್ಲಿ ಹುಡುಗಿ ಬಗ್ಗೆ ಆಗ್ಲಿ ಯಾರು ಯಾವಾಗ ಯಾರು ಕರೆ ಹೇಳುದಿಲ್ರಿ.
ಯಾಕ್ರಿ?
ಸಾವಿರ ಸುಳ್ಳು ಹೇಳೋದು ಕಲ್ಯಾಣ ಕಾರ್ಯ ಮಾಡಂದಾರ. ಹುಡುಗ ಏನ ಮಾಡಿದ್ರು ಹುಡುಗಿ ಏನ ಆಗಿದ್ರು.
ಒಳ್ಳೆಯವನೇ. ಒಳ್ಳೆ.
ಇಲ್ಲಿ ಹುಡುಗನ ತಂದೆ ತಾಯಂದ್ರು ಹುಡುಗಿ ತಂದೆ ತಾಯಂದ್ರ ಮುಂದೆ ತಮ್ಮ ಮಗನ ಡಿಗ್ನಿಟಿ ಹೇಳಾಕಿದ್ದಾರೆ.
ನೀನು ಅವನ ಬೇಡ.
ಮಗ ಕನ್ಯಾ ನೋಡಕ್ ಬಂದಾಗ ಮಗನ ಬಗ್ಗೆ ನನ್ನ ಮಗ ಹಂಗಿಲ್ಲ, ನಮ್ಮ ಮಗ ಅದನ್ನ ಮಾಡ್ಯಾನ ಇದನ್ನ ಮಾಡ್ಯಾನ ಅಂತ ಹೇಳಿ ಪೌರುಷರಪ್ಪ. ಈ ಹಾಡನ್ನು ನಾನು ಐದ್ ಲಕ್ಷ ಸಿನಿಮಾ ಕೊಟ್ಟಿದ್ದೀನಿ. ನಾನು ಬಹಳ ಸಿನಿಮಾದಲ್ಲಿ ಹಾಡ ಬರ್ದೀನಿ, ಬಹಳ ಸಿನಿಮಾದಲ್ಲಿ ಹಾಡ ಹಾಡೇನಿ, ಬಹಳ ಸಿನಿಮಾದಲ್ಲಿ ಆಕ್ಟ್ ಮಾಡೇನಿ. ಹೇಳಾಕ ಬೂಬಯ್ಯ ಆಗ್ತಿರ್ತಾರೆ. ಜೋಗಿಯೊಳಗೆ ನಾನು ನೋಡ್ರಿ ಬೂಬಯ್ಯ ಚಾಚಾ, PhD ಚಾಚಾ. ನಾನು ನನ್ನ ಎಲ್ಲಾರು ಮುಸ್ಲಿಂ ಅಂತ ತಿಳ್ಕೊಂಡ್ಬಿಟ್ಟಾರ. ಹೌದು. ಯಾಕಂದ್ರ ಆ ಜೋಗಿ ಆದ ನಂತರ 61 ಸಿನಿಮಾದಾಗ ಮುಸ್ಲಿಂ ಪಾತ್ರ ಮಾಡೇನ್ರಿ ನಾನು. 138 ಸಿನಿಮಾದಾಗ ಪಾತ್ರ ಮಾಡೇನಿ, ಒಂದು 88 ಸಿನಿಮಾದಾಗ ಹಾಡ ಹಾಡೇನ್ರಿ. ಯಾವ್ಯಾವ ಹಾಡ್ಯಾರ ಹೊಸಕೋಟೆ ಅಂತ ಕೇಳ್ಬೇಡ್ರಿ. ಅಚಾರು ಅಚಾರು ಹಿಂಗೆಲ್ಲ ನಂದೇ ರೀ ಹಾಡು. ಹೊಡಿ ಮಗ ಹೊಡಿ ಮಗ ಕೇಳಿರಲ್ಲ, ನಂದೇ ಹಾಡು. ಕುಡುಕ ಬೇಡ ಕುಡುಕ ಬೇಡ ಸುಳ್ಳು ಕೇಳಿರಲ್ಲ, ನಂದೇ ಹಾಡು. ಆದ್ರೆ ನಾನು ನಿಜವಾಗ್ಲೂ ಈ ಇಂಥ ವೇದಿಕೆಯಲ್ಲಿ ಜನಪದ ಬಿಟ್ಟು ಯಾವುದನ್ನು ಹಾಡಂಗಿಲ್ಲ ರೀ. ಆ ಉದ್ದೇಶದಿಂದ, ಕಾರಣ ಏನಂತಂದ್ರೆ ನಾನು ಜನಪದದ ಮಗ. ಜನಪದವನ್ನು ಬೆಳೆಸಲಿಕ್ಕೆ, ಜನಪದವನ್ನು ಬಳಸಲಿಕ್ಕೆ, ಜನಪದವನ್ನು ಉಳಿಸಲಿಕ್ಕೆ ಹೊರಟಿರ್ತಕ್ಕಂಥ ವ್ಯಕ್ತಿ. ಈಗ ಆ ಒಂದು ಮಗನ ಬಗ್ಗೆ ಪೌರುಷ ಹೇಳ್ತಕ್ಕಂಥ ಒಂದು ಹಾಡನ್ನ ಐದ್ ಲಕ್ಕಡಿ ಸಿನಿಮಾ ಕೊಟ್ಟಿದ್ನಿ. ಆ ಸಿನಿಮಾದವರು ಜನಪದ ಸರಿಯಾಗಿ ಉಪಯೋಗ ಮಾಡಲಿಲ್ಲ. ಅದು ಒರಿಜಿನಲ್ ಆಗಿ ಹೆಂಗೈತೆ ಅನ್ನೋದನ್ನ ಒಂದ್ಸಲ ನೋಡೋಣ್ರಿ. ರವಿ ಸಾದಿ 100 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಆ ಮಹಾನುಭಾವರಿಗೆ ಅನಂತ ಧನ್ಯವಾದಗಳು.